ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಕುರಿತು ಒಂದು ಇಂಪಾರ್ಟೆಂಟ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ, because it's an very important video. ಹತ್ತನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಿದೆಯಾ ಅಥವಾ ಕೆಲವೊಂದು ಬದಲಾವಣೆಗಳು ಬರ್ತಾ ಇವೆ? ಹನ್ನೊಂದನೇ ಕಂತಿನ ಹಣ ಜಮಾ ಆಗಬೇಕಂದ್ರೆ ಸೊ ಕೆಲವೊಂದು ಮಹತ್ವದ ಬದಲಾವಣೆಗಳು ಕೂಡ ನಾವು ನೋಡಬಹುದು. ಏನಿದೆ ಅಂತ ಡೀಟೇಲ್ ಆಗಿ ಇಂದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ please like this video, subscribe to my channel and turn on the bell icon. ಗೃಹಲಕ್ಷ್ಮಿ ಯೋಜನೆಯ ಒಂಬತ್ತನೇ ಕಂತಿನ ಹಣ I think ನಿಮ್ಮ ಖಾತೆಗೆ ಜಮಾ ಆಗಿರ್ಬೋದು. ಕೆಲವೊಬ್ಬರಿಗೆ ಹತ್ತನೇ ಕಂತಿನ ಹಣವೂ ಕೂಡ ಜಮಾ ಆಗ್ತಾ ಇದೆ. Because ಕೆಲವೊಬ್ಬ ವೀಕ್ಷಕರು ಕಮೆಂಟ್ ಮಾಡ್ತಾ ಇದ್ದಾರೆ, ಸರ್, ಕೆಲವೊಬ್ಬರಿಗೆ ನಾಲ್ಕು ಸಾವಿರ ರೂಪಾಯಿ ಜಮಾ ಆಗ್ತಾ ಇದೆ ಅಂತ. ಸೊ ಆ್ಯಕ್ಚುಲಿ ಅವರಿಗೆ ಎಂಟನೇ ಕಂತಿನ ಹಣ ಕೂಡ I think may be ಜಮಾ ಆಗಿರುವುದಿಲ್ಲ. ಅಥವಾ ಎಂಟು ಮತ್ತು ಒಂಬತ್ತು ಎರಡು ಕಂತಿನ ಹಣ ಸೇರಿಸಿ ನಾಲ್ಕು ಸಾವಿರ ರೂಪಾಯಿ ಜಮಾ ಆಗ್ತಾ ಇದೆ. ಕೆಲವೊಬ್ಬರಿಗೆ ಎರಡೆರಡು ಸಾವಿರ ರೂಪಾಯಿ ಬರ್ತಾ ಇದೆ. ಸೊ ಈ ಥರ ಹತ್ತನೇ ಕಂತಿನ ಹಣವು ಕೂಡ ಈಗ ಜಮಾ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಥವಾ ಜಮಾ ಆಗಿದೆನಾ ಅನ್ನೋದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ ತಿಳಿಸಿ ನಮ್ಮ ಈ ಒಂದು ವಿಡಿಯೋದಲ್ಲಿ. ಸೊ ಪಿಂಕ್ ಕಾರ್ಡ್ ಬಗ್ಗೆಯೂ ಕೂಡ ಬಹಳಷ್ಟು ವೀಕ್ಷಕರು ಕೇಳ್ತಾ ಇದ್ರು, ಸರ್, ಹತ್ತನೇ ಕಂತಿನ ಹಣಕ್ಕೆ ಪಿಂಕ್ ಕಾರ್ಡ್ ಬೇಕಾಗಿದೆನಾ ಅಂತ. ಸೊ ಆ ಥರ ಇನ್ನೂ ಕೂಡ ಏನ ಏನು ಆದೇಶ ಇನ್ನೂ ಕೂಡ ಬಂದಿಲ್ಲ. ಸೊ ಏನಾದರೂ ಅಂತ ಆದೇಶ ಬಂದರೆ ಸರ್ಕಾರದಿಂದ ಖಂಡಿತವಾಗಿ ತಮಗೆ ವಿಡಿಯೋನ ಮಾಡಿ ತಿಳಿಸಲಾಗುವುದು. ಸೊ ಇನ್ನೂ ಕೂಡ ನಿಮಗೆ ಯಾವುದೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿದ್ರೆ ನೀವು ಮಹಿಳಾಭಿವೃದ್ಧಿ ಮಕ್ಕಳ ಕಲ್ಯಾಣ ಇಲಾಖೆಗೆ ಕಚೇರಿಗೆ ಭೇಟಿ ನೀಡಿ ನಿಮ್ಮ ಅಪ್ಲಿಕೇಶನನ್ನು ಒಂದೊಮ್ಮೆ ವೆರಿಫೈ ಮಾಡ್ಕೊರಿ. ಅಥವಾ ಇ ಕೆ ವೈ ಸಿ ಆಗಿದ್ದೇನಾ ಅಥವಾ ಇಲ್ಲ, ಸೊ ಬ್ಯಾಂಕ್ ಖಾತೆಗೆ ಇ ಕೆ ವೈ ಸಿ ಆಗಿದೆನಲ್ಲ, ಸೊ ಈ ಎಲ್ಲ ಡೀಟೇಲನ್ನು ನೀವು ಸೊ ಚೆಕ್ ಮಾಡ್ಕೊರಿ. ಖಂಡಿತವಾಗಿ ವೆರಿಫೈ ಮಾಡಿದ ಮೇಲೆ ಮೇ ಬಿ ನಿಮಗೆ ಹಣ ಬಂದೇ ಬರುತ್ತೆ. ಸೊ ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ಸ್ನಲ್ಲಿ ತಿಳಿಸಿ, ಖಂಡಿತ ನಿಮ್ಮ ಒಂದು ಪ್ರಶ್ನೆಗೆ ನಮ್ಮ ಉತ್ತರ ಸಿಗಲಿದೆ. ಸೊ ಪ್ಲೀಸ್ ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.